ಓಂ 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 ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ತನ್ನೋ ರುದ್ರಃ ಪ್ರಚೋದಯಾತ್.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಈಶ್ವರ ಅಲ್ಲಾ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ, ಎಲ್ಲ ಮನಗಳ ಬೆಳಗಿದೆ.
ಏ ಏನ್ರಿ ಹೀಗ್ ಬರ್ತೀರಿ? ಕೋಪ ಕೋಪ ಆಗಿ ಬನ್ನಿ.
ಏ ಬಾಳ ಮತ್ತೆ ನಿಂತ್ಕೊಳ್ರಿ ಅಲ್ಲಿ.
ಏನು ಎಲ್ರು ಒಟ್ಟಾಗಿ ಬಂದ್ರಲ್ಲ, ಏನ್ ಸಮಾಚಾರ?
ನಾವು ಒಟ್ಟಾಗಿ ಇರ್ತೀವಿ, ಒಗ್ಗಟ್ಟಾಗಿ ಇರ್ತೀವಿ. ಎಲ್ಲರೂ ಅದೇ ತರ ಇರ್ಬೇಕು ಅಂತ ನಮ್ಮ ಆಸೆ.
ಈಗಲೂ ಅದೇ ತರ ಇದ್ದೀವಲ್ಲ.
ಆ ತರ ಇದ್ದಿದ್ರೆ ನಾವು ನಿಮ್ಮ ಹತ್ರ ಬರ್ತಾನೆ ಇದ್ದಿದ್ದಿಲ್ಲ.
ಈಗ ಅಂತದ್ ಏನ್ರಿ ಆಯ್ತು?
ಅಂತದ್ದೇನಾಯ್ತು ಅಂತ ಹಗುರವಾಗಿ ಹೇಳ್ತಾ ಇದ್ದೀರಲ್ರಿ. ನಿಮ್ ತಮ್ಮ ಏನು ಮಾಡ್ದೆ, ಏನು ಮಾಡ್ತಾ ಇದ್ದಾನೆ ಅಂತ ನಿಮ್ಗೇನಾದ್ರು ಗೊತ್ತಿದ್ಯಾ ಇಲ್ವಾ?
ಓಹೋ, ಅದಾ?
ಹಾ
ಶ್ಯಾಮ್ ಭಟ್ರೆ, ನಾನೇನ್ ಮಾಡ್ಲಿ ಹೇಳಿ? ಏನಾದ್ರೂ ಹೇಳಿದ್ರೆ ವೇದಾಂತ ಹೇಳ್ತಾನೆ ಅಥವಾ ಹಿತೋಪದೇಶ ಮಾಡ್ತಾನೆ. ಇನ್ನೂ ಹೆಚ್ಚಾಗಿ ಮಾತಾಡಿದ್ರೆ ರಗಳೆ ರಂಪಟಾಗುತ್ತೆ, ಒಂದಾಗಿರೋ ಮನೆ ಎರಡು ಭಾಗ ಆಗುತ್ತೆ.
ನಿಮ್ಮ ಮನೆ ಎರಡು ಭಾಗ ಆಗುವುದಿರ್ಲಿ, ನಿಮ್ಮ ತಮ್ಮ ಮಾಡುವ ಕೆಲಸದಿಂದ ನಿಮ್ಮ ಮನೆ ಈ ಊರಿನಿಂದ ಬೇರೆ ಆಗತ್ತೆ.
ನೋಡಿ ನೋಡಿ, ನಾನು ಹೇಳೋಷ್ಟು ಹೇಳಿದ್ದೀನಿ, ಇವತ್ತು ಬೇಕಾದ್ರೆ ಹೇಳ್ತೀನಿ.
ಹೇಳುವುದಷ್ಟೇ ಅಲ್ಲ, ಶರೀಫನ್ನ ನಿಮ್ಮ ಮನೆಯಿಂದ ಹೊರ ಕಳಿಸಲೇಬೇಕು.
ಏ ಮನೆಯಿಂದ ಅಲ್ರಿ, ಈ ಊರಿನಿಂದಲೇ ಹೊರಗೆ ಕಳಿಸ್ಬೇಕು.
ಯಾಕ್ರಿ ಯಾಕ್ರಿ ಹಾಕುಗಾಡ್ತೀರಾ? ಅವನು ಏನ್ ತಪ್ಪಾಡ್ದ?
ಅವನು ನಿಮ್ಮ ತಮ್ಮನ ಶಿಷ್ಯ ಅಲ್ವೇ? ಅವನ್ ತಪ್ಪು ಮಾಡದೆ ಇರ್ತಾನ. ಯಥಾ ರಾಜ ತಥಾ ಪ್ರಜಾ ಅಂದ ಹಾಗೆ ಯಥಾ ಗುರು ತಥಾ ಶಿಷ್ಯ.
ಅಲ್ರಿ ಅಲ್ರಿ, ಶರೀಫ ಏನ್ ಮಾಡ್ದ ಅದನ್ನಾದ್ರೂ ಹೇಳಿ.
ಅಲ್ರಿ, ಅವನು ನಮ್ಮ ಜನಾಂಗದ ಮಕ್ಕಳಿಗೆ ಪಾಠ ಬೇರೆ ಹೇಳ್ಕೊಡ್ತಾನಂತೆ, ಇದು ನ್ಯಾಯನಾ?
ಇಷ್ಟೇ ಅಲ್ಲ, ಇಮಾಮ್ ಸಾಹೇಬರನ್ನ ಅವನ ಹೆಂಡತಿನ ಮನೆಗೆ ಕರೆದು ಊಟಕ್ಕೆ ಬೇರೆ ಹಾಕಿದಾನಂತೆ.
ಹಾ.
ರೇ, ಹಾಗೆ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ರೆ ಏನು ಆಗಲ್ಲ. ಬಾಯಿ ತೆಗೆದು ನಾಲ್ಕು ಮಾತು ಬೈರಿ ನಿಮ್ ತಮ್ಮನ್ನ.
ಅವ ನಿಮಗ್ ತಮ್ಮನಿರ್ಬಹುದ್ರಿ, ಆದ್ರೆ ನಮ್ ದೃಷ್ಟಿಯಲ್ಲಿ ಈ ಕಳಸ ಗ್ರಾಮದಲ್ಲಿ ಅವನು ಒಬ್ಬ ಸಾಮಾನ್ಯ ಪ್ರಜೆ.
ಹಾ
ನೋಡಿ ನೋಡಿ ನೋಡಿ, ನೀವು ಸ್ವಲ್ಪ ಸಮಾಧಾನವಾಗಿರಿ. ನಾನು ಇವತ್ತೇ ಇವತ್ತೇ ಇದ್ರ ಬಗ್ಗೆ ನನ್ನ ತಮ್ಮನ ಹತ್ರ ಚರ್ಚೆ ಮಾಡ್ತೀನಿ.
ಹಾ ರೇ ರೇ, ಬರೀ ಚರ್ಚೆ ಮಾಡಿದ್ರೆ ಏನಾಗಲ್ಲ. ಯಾವ್ದಾದ್ರೂ ಒಂದು ನಿರ್ಧಾರಕ್ಕೆ ಬನ್ನಿ.
ಯಾವ್ದಾದ್ರೂ ಒಂದು ನಿರ್ಧಾರ ಅಲ್ಲ, ಶರೀಫನ್ನ ಈ ಊರಿನಿಂದ ಕಳಿಸುವ ನಿರ್ಧಾರ ಮಾಡಿ.
ಹಾ
ಇಲ್ಲ ಅಂದ್ರೆ ನಾಳೆ ನೀವು ತೊಂದರೆ ಅನುಭವಿಸಬೇಕಾಗತ್ತೆ.
ಹಾ
ಇರುವ ವಿಚಾರ ಹೇಳಿದ್ದೇವೆ ನೋಡಿ, ನಮ್ಮನ್ನ ನಾಳೆ ಬೈಕೋಬೇಡಿ.
ಬನ್ನಿ ಹೋಗೋಣ.
ಅಘಮರ್ಷಣ ಋಷಿ ಭಾವವೃತ್ತೋ ದೇವತಾ ಅನುಷ್ಟಪ್ ಛಂದಃ ಪಾಪಪುರುಷ ವಿಸರ್ಜನೆ ವಿನಿಯೋಗ.
ಪಾಪ ಪುರುಷ ವಿಸರ್ಜನೆ ವಿನಿಯೋಗ. ಸುಮ್ಮನೆ ಮಂತ್ರ ಹೇಳಿದ್ರೆ ಸಾಲದು, ಅದರ ಪ್ರಕಾರ ನಡ್ಕೋಬೇಕು.
ಅಣ್ಣ, ಇಲ್ಲಿ ಪಾಪ ಪುರುಷ ಅಂದ್ರೆ ಕಣ್ಣಿಗೆ ಕಾಣೋ ವ್ಯಕ್ತಿ ಅಲ್ಲ. ನಮ್ಮ ದೇಹದಲ್ಲಿರೋ, ನಮ್ಮ ಮನಸ್ಸಿನಲ್ಲಿರೋ ಪಾಪ ಚಿಂತೆಗಳನ್ನ, ನಾವು ಮಾಡಿರೋ ಪಾಪಗಳನ್ನ ಬಿಡೋದು ಅಂತ ಅರ್ಥ.
ನಮಗಲ್ಲದವ್ರನ್ನ ಹತ್ತರ ಸೇರಿಸ್ಕೊಳ್ಳೋದು ಪಾಪನೇ ತಾನೆ?
ಯಾರು ಯಾರು ನಮ್ಮವರಲ್ಲ. ಲೋಕಾನ್ ಸಮಸ್ತಾನ್ ಸುಖಿನೋ ಭವಂತು ಅನ್ನೋದ್ರಲ್ಲಿ ಇಡೀ ವಿಶ್ವವೇ ಸುಖವಾಗಿರ್ಲಿ ಅನ್ನೋ ವಿಶಾಲ ಭಾವನೆ ಇದೆಯೇ ಹೊರತು ನಮ್ ದೇಶ ಮಾತ್ರ ಸುಖವಾಗಿರ್ಲಿ ಅನ್ನೋ ಸಂಕುಚಿತ ಭಾವನೆ ಇಲ್ವಲ್ಲ. ಸರ್ವೇ ಜನ ಸುಖಿನೋ ಭವಂತು, ಎಲ್ರೂ ಸುಖವಾಗಿರ್ಲಿ ಅಂತ ಸಮತಾ ಭಾವನೆ, ಏಕೋ ಭಾವನೆ ಇದೆಯೇ ಹೊರತು ಸ್ವಜನ ಸುಖಿನೋ ಭವಂತು ಅಂತ ಹೇಳಿಲ್ವಲ್ಲ.
ಗೋವಿಂದು, ನಿಂದು ಅತಿ ಆಯ್ತು
ಕ್ಷಮಿಸಿ ಅಣ್ಣ, ನಾನು ಮಾನವತ್ವಕ್ಕೆ ಮನ್ನಣೆ ಕೊಡ್ತೇನೆ ಹೊರತು ಮತಾಂಧತೆಗೆ ಮನ್ನಣೆ ಕೊಡಲ್ಲ. ಈ ಶರೀಫನನ್ನ ಮತದಿಂದ ನೋಡದೆ ಮನುಷ್ಯನನ್ನಾಗಿ ನೋಡಿ ಸಬ್ಕಾ ಮಾಲೀಕ್ ಏಖೆ ಅನ್ನೋದನ್ನ ರೂಢಿಸ್ಕೊಂಡ್ರೆ ಈ ಅಂತರಗಳು ಅವಾಂತರಗಳು ಯಾವುದೂ ಕಾಣೋದಿಲ್ಲ.
ನೋಡು. ನೀನು ಮಾಡೋದು ನಿನಗೆ ಸರಿಯಾಗಿರ್ಬೋದು, ಆದ್ರೆ ಸಮಾಜಕ್ಕೆ ಸಮಾಜಕ್ಕೆ ಸರಿಯಾಗಿರೋಲ್ಲ. ಹ್ಮ್
ಸಮಾಜ ಅಂದ್ರೆ ಯಾರಣ್ಣ? ನಾವೇ. ನಾವೆಲ್ಲ ಸೇರಿದ್ರೆ ಸಮಾಜ. ನಾವು ಒಳ್ಳೇದನ್ನು ತೋರಿಸ್ಕೊಟ್ರೆ ಸಮಾಜ ಮೊದಲು ಮೊದಲು ನಮ್ಮನ್ನು ದ್ವೇಷಿಸ್ಬೋದು, ದೂರ ಕೂಡ ಇಡ್ಬೋದು. ಆದ್ರೆ ನಾವು ಮಾಡೋದು ಒಳ್ಳೇದು ಅಂತ ಗೊತ್ತಾದ್ರೆ ಎಲ್ಲರೂ ನಮ್ಮ ಹಿಂದೆ ಬರ್ತಾರೆ.
ನೀನು ಸಮಾಜೋದ್ಧಾರಕನಾಗಬೇಕಾಗಿಲ್ಲ, ಸಂಸಾರೋದ್ಧಾರಕನಾದ್ರೆ ಸಾಕು.
ಸಂಸಾರ ಕೂಡ ಸಮಾಜದ ಒಂದು ಅಂಗಾನೇ.
ಮನೆ ಮಟ್ಟಿಗಿರೋ ಜನರನ್ನ ಸಂಸಾರ ಅಂತೀವಿ, ಗ್ರಾಮದಲ್ಲಿರೋರನ್ನ ಗ್ರಾಮಸ್ಥರು ಅಂತ ಕರಿತೀವಿ. ಎಲ್ಲಾ ಒಟ್ಟಾಗಿ ಸೇರಿದ್ರೇನೆ ಸಮಾಜ. ಎಲ್ಲಾ ವರ್ಗದ ಜನರು, ಎಲ್ಲಾ ಮತದ ಜನರು ಒಟ್ಟಾಗಿ ಸೇರಿದ್ರೇನೆ ಸಮಾಜ ಆರೋಗ್ಯಕರವಾಗಿರುತ್ತೆ.
ಮನೆಗೂ ಸಮಾಜಕ್ಕೂ ನಡುವೆ ಹೊಸ್ತಿಲು ಅಂತ ಒಂದಿದೆ.
ನಿಜ. ಆ ಹೊಸ್ತಿಲ್ ಯಾಕಿರುತ್ತೆ ಗೊತ್ತೇನಣ್ಣ? ನೀನು ಮನೆಯಲ್ಲಿದ್ದಾಗ ನೀನು ನೀನೆ, ಆ ಹೊಸ್ತಿಲು ದಾಟಿ ಹೊರಗೆ ಹೋದಾಗ ನೀನು ನೀನಲ್ಲ, ಊರಿನಲ್ಲಿ ಒಬ್ಬ ಪ್ರಜೆ ಅಂತ ನಮ್ಮನ್ನ ನೆನಪಿಸೋಕೆ.
ಹಾ, ಹಾಗೆ ಮನೆ ಒಳಗ್ ಬರುವಾಗ ಒಳ್ಳೇದನ್ನು ಕರ್ಕೊಂಡು ಬಾ ಅಂತ ಹೇಳುತ್ತೆ.
ಒಳ್ಳೇದು ಅಂದ್ರೆ
ಒಳ್ಳೇದು ಅಂದ್ರೆ ಒಳ್ಳೇದು ಅಂದ್ರೆ
ಒಳ್ಳೇದು ಅಂದ್ರೆ ಯಾವುದು ಅಂತ ನಿರ್ಧರಿಸೋಕೆ ನಿಮ್ ಕೈಯಲ್ಲಿ ಆಗ್ತಾ ಇಲ್ಲ. ಕಾರಣ, ನಿಮ್ಮಲ್ಲಿ ಸ್ವಾರ್ಥ, ಮತಾಂಧತೆ ತುಂಬಿದೆ. ಈ ಎರಡು ಪಾಪ ಪುರುಷರನ್ನು ವಿಸರ್ಜನೆ ಮಾಡಿದ್ರೆ ಆಗ ಒಳ್ಳೇದು ಯಾವುದು ಅಂತ ನಿಮಗ್ ಗೊತ್ತಾಗತ್ತೆ.
ನಿನಗೆ ಬುದ್ಧಿ ಹೇಳೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ವಲ್ಲ. ಛೇ!
ಯಾಕೆ ಕೋಪ ಮಾಡ್ಕೊಂಡಿದ್ದೀರಿ? ಸಂಧ್ಯಾ ವಂದನೆಗೆಲ್ಲ ಸಿದ್ಧ ಮಾಡಿದ್ದೀನಿ.
ಹಾ, ಮಾಡೋದು ಅನಾಚಾರ. ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ಈ ಮನೆಯಲ್ಲಿ ಆಗಬಾರ್ದೆಲ್ಲ ಆಗ್ತಾ ಇದ್ರು ಆಚಾರಕ್ಕೇನು ಕಮ್ಮಿ ಇಲ್ಲ.
ಸ್ವಲ್ಪ ಮೆತ್ತಗ್ ಮಾತಾಡಿ, ಲಕ್ಷ್ಮಿ ಮನ್ಸಿಗೆ ನೋವಾಗುತ್ತೆ.
ನೋಡು, ನಾನು ಲಕ್ಷ್ಮಿ ಮನಸ್ಸನ್ನ ನೋಯಿಸ್ಬೇಕು ಅಂತ ಈ ತರ ಮಾತಾಡ್ತಾ ಇಲ್ಲ. ನನ್ನ ತಮ್ಮನ ಬುದ್ಧಿ ನೋಡಿ ನನಗೆ ತಡೆಯೋಕಾಗ್ತಾ ಇಲ್ಲ.
ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡಿ. ಯಾರು ಅವ್ರ ದಾರಿಗೆ ಅಡ್ಡಿ ಆಗೋದ್ ಬೇಡ ಅಂತ ಮಾವನವರು ಅತ್ತೆಯವರು ಸಾಯಕ್ ಮುಂಚೆ ಹೇಳಿದ್ರಲ್ಲ.
ಸರಸ್ವತಿ, ನನಗೆ ಗೊತ್ತಿಲ್ಲ, ನೀನು ಸುಮ್ಮನೆ ಇರು. ಅವನು ಎಲ್ಲಿಗೆ ಹೋದ್ರು ನಾನು ಅವನ್ನ ಕೇಳ್ತಾ ಇರ್ಲಿಲ್ಲ. ಅವನು ಏನು ಮಾಡಿದ್ರು ನಾನು ಅವನಿಗೆ ಅಡ್ಡಿ ಬರ್ತಾ ಇರ್ಲಿಲ್ಲ. ಆದ್ರೆ ಆದ್ರೆ ಈ ತರ ಯಾರನ್ನ ಮನೇಲಿ ಸೇರಿಸ್ಕೊಂಡ್ರೆ ಹೇಗೆ? ಹೋಗ್ಲಿ, ನನ್ನ ತಮ್ಮ ಅಂತ ನಾನ್ ಸುಮ್ಮನೆ ಇರಬಹುದು. ಊರಿನ ಜನ ಊರಿನ ಜನ ಸುಮ್ಮನೆ ಇರ್ತಾರೇನೆ?
ಊರಿನ ಜನ ಅಂದ್ರೆ
ಅದೇ ಆ ರಾಮ್ ಭಟ್ರು, ಶ್ಯಾಮ್ ಭಟ್ರು
ಊರಿನ ಜನ ಅಂದ್ರೆ ಅವ್ರಿಬ್ರೇನಾ?
ಇವತ್ತವರಿಬ್ರು ಕೇಳಿದ್ರು, ನಾಳೆ ನಾಳೆ ಊರ್ ಜನ ಎಲ್ಲ ಕೇಳ್ತಾರಲ್ಲ.
ನೋಡಿ, ಊರು ಅಂದ್ರೆ ಒಳ್ಳೆಯವರು ಕೆಟ್ಟವರು ಏನಾದ್ರಾಗ್ಲಿ ನಮ್ಗೇನು ಅನ್ನೋರು ಇರ್ತಾರೆ. ಎಲ್ರನ್ನೂ ಒಂದ್ಸಾರಿ ಕೇಳಿ.
ಹೌದೇ? ಹೌದು, ಎಲ್ಲರ ಮನೆಗೂ ಹೋಗಿ ಇವರಿಬ್ರು ಪುರಾಣ ಓದಿ ಒಬ್ಬೊಬ್ಬರನ್ನೂ ಕೇಳ್ತೀನಿ. ಅದೇ ನನ್ನ ಕೆಲಸ.
ಕೋಪಿಸ್ಕೋಬೇಡ್ರಿ, ಒಬ್ಬೊಬ್ರು ಮನೆಗೂ ಹೋಗಿ ಅಂತ ನಾನೆಲ್ಲಿ ಹೇಳ್ದೆ.
ಸರಸ್ವತಿ, ನಿನಗಿದೆಲ್ಲ ಗೊತ್ತಾಗಲ್ಲ, ನೀನು ಸುಮ್ಮನೆ ಇರು. ನೋಡು, ಲಕ್ಷ್ಮಿಗೆ ಹೇಳು, ಅವಳು ಮಾತಾಡಿದ್ರು ಕೇಳ್ತಾನೆ, ನೋಡೋಣ. ಹಣೆ ಬರಹ ಕಣೆ, ಹಣೆ ಬರಹ.
ಅಕ್ಕ, ಭಾವಯ್ಯ ಯಾಕೋ ಕೋಪದಲ್ಲಿದ್ದಾರೆ.
ಅವ್ರ ಕೋಪ ಗೊತ್ತೇ ಇದೆಯಲ್ಲ, ಆದ್ರೂ ನಿಮ್ ಯಜಮಾನ್ರು ಹೀಗ್ ಮಾಡ್ಬಾರ್ದಾಗಿತ್ತು.
ಅವ್ರಿಗೆ ಸರಿ ಅಂತ ತೋಚಿದ್ದನ್ನ ಅವ್ರು ಮಾಡೇ ಮಾಡ್ತಾರೆ.
ನಿಜಾನಮ್ಮ, ಒಟ್ಟು ಕುಟುಂಬ ಅಂದ್ರೆ ಎಲ್ರೂ ಒಬ್ರನ್ನೊಬ್ರನ್ನ ಅನ್ಸರ್ಸ್ಕೊಂಡ್ ಹೋಗ್ಬೇಕು. ಇಲ್ದೇ ಇದ್ರೆ ಮನೆ ಎರಡು ಹೋಳಾಗತ್ತಷ್ಟೇ.
ಹೌದಕ್ಕ, ಆದ್ರೆ ಏನ್ ಮಾಡೋದು? ಭಾವಯ್ಯ ನಿಮ್ ಮಾತನ್ನ ಹೇಗ್ ಕೇಳಲ್ವೋ ಅದೇ ರೀತಿ ಇವಳ್ ತಂದೆನೂ ನನ್ ಮಾತು ಕೇಳಲ್ಲ.
ಹೋಗ್ಲಿ, ನಮ್ ಶಾರದೆ ಹೇಳಿದ್ರೆ ನಿಮ್ ಯಜಮಾನ್ರು ಕೇಳ್ತಾರೇನೋ?
ನಾನ್ ಹೇಳಕ್ ಹೋದ್ರೆ ನಿನ್ಗೇನು ಗೊತ್ತಿಲ್ಲ, ನೀನಿನ್ನು ಚಿಕ್ಕವಳು, ದೊಡ್ಡವ್ರ ವಿಷಯದಲ್ಲಿ ತಲೆ ಹಾಕ್ಬೇಡ ಅಂತ ಹೇಳ್ತಾರೆ.
ಹಾಗಲ್ಲ ಶಾರದಾ, ಮಗಳು ಅನ್ನೋ ಮಮತೆಯಿಂದ ನಿನ್ ಮಾತ್ ಕೇಳ್ತಾರೇನೋ ಅಂತ.
ಇಷ್ಟಕ್ಕೂ ನಮ್ ಶರೀಫ್ ತಮ್ಮ ಏನಂತ ದೊಡ್ಡ ತಪ್ಪು ಮಾಡ್ದ? ನಮ್ ತಂದೆಯವ್ರ ಹತ್ರ ವಿದ್ಯೆ ಕಲಿಯೋದ್ ತಪ್ಪೆ, ಅಥವಾ ಓದ್ನಲ್ಲಿ ಎಲ್ಲರಿಗಿಂತ ಮುಂದಿರೋದ್ ತಪ್ಪೆ?
ಹೌದಮ್ಮ, ಹೌದು, ಅವನ್ದು ಏನೂ ತಪ್ಪಿಲ್ಲ, ತಪ್ಪೆಲ್ಲ ನಂದೇ. ಶರೀಫನ್ನ ಇಲ್ಲಿಗೆ ಕರ್ಕೊಂಡು ಬಂದ ದಿನವೇ ಖಡಾಖಂಡಿತವಾಗಿ ಅವನನ್ನ ಹಿಂದಿರುಗಿ ಕಳಿಸದೆ ಹೋದಲ್ಲ, ಅದು ಅದು ನನ್ನ ದೊಡ್ಡ ತಪ್ಪು.
ದೊಡ್ಡಪ್ಪ, ಅದಲ್ಲ ನಾನ್ ಹೇಳಿದ್ದು.
ಹಾ, ಎಲ್ಲಿ ನಿಮ್ ತಂದೆ ಒಂದ್ ರೀತಿ ಹೇಳ್ತಾನೆ, ನೀನು ಒಂದ್ ರೀತಿ ಹೇಳ್ತೀಯ, ನಿಮ್ ದೊಡ್ಡಮ್ಮ ಒಂಥರ ಹೇಳ್ತಾರೆ, ನಿಮ್ಮಮ್ಮ ಇನ್ನೊಂಥರ ಹೇಳ್ತಾರೆ. ನನ್ನನ್ನ, ನನ್ನ ನೋವನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಎಲ್ಲರೂ ಅವರವರ ಮೂಗಿಗೆ ನೇರವಾಗಿಯೇ ಮಾತಾಡ್ತಾರೆ. ನಾವು ನಮ್ಮ ಮನೆತನ, ನಮ್ಮ ಪ್ರತಿಷ್ಠೆ, ಈ ಊರಲ್ಲಿ ನಮಗಿರೋ ಮರ್ಯಾದೆ, ಗೌರವ ಇದೇನು ನಿಮಗೆ ಬೇಕಾಗಿಲ್ಲ. ನಿಮಗೆ ಯಾವುದು ಅರ್ಥ ಆಗಲ್ಲ.
ಇನ್ನು ಈ ಮನೆಯಲ್ಲಿ ಏನೇನ್ ನಡಿಬೇಕಾಗಿದ್ಯೋ, ಈ ರಾದ್ಧಾಂತ ಎಲ್ಲಿಗೆ ಹೋಗಿ ಮುಟ್ಟತ್ತೋ ಆ ದೇವ್ರಿಗೆ ಗೊತ್ತು.
ಅಕ್ಕ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ಸಮಾಧಾನವಾಗಿರಿ.
ಗುರುಗಳೇ,
ಏನ್ ಮಗು?
ದೇವ್ರಿಗೆ ನೈವೇದ್ಯ ಮಾಡುವಾಗ ನೀವು ಮಂತ್ರ ಹೇಳ್ತೀರಾ?
ಹೌದು, ನೀವು ಅಲ್ಲಾಗೆ ನೈವೇದ್ಯ ಮಾಡುವಾಗ ಫಾತಿಯಾ ಹೇಳ್ತೀರಲ್ಲ?
ಹೌದು ಗುರುಗಳೇ, ನಿಮಗೂ ಅದು ಗೊತ್ತೇ?
ಶರೀಫಾ, ಯಾವ ಧರ್ಮವೇ ಆಗಲಿ ಕೆಲವು ಆಚಾರಗಳು ಒಂದೇ ಇರುತ್ತೆ. ಈಗ ನಾವು ವೀರಭದ್ರ ದೇವರ ಮುಂದೆ, ಶಕ್ತಿ ದೇವತೆಗಳ ಮುಂದೆ ಅಗ್ನಿಕೊಂಡ ಮಾಡಿ ಅದರಲ್ಲಿ ದೇವರ ಮಂತ್ರ ಹೇಳ್ಕೊಂಡು ನಡಿತೀವಿ. ಅದನ್ನ ನಾವು ಕೊಂಡ ಹಾಯೋದು ಅಂತೀವಿ. ಅದನ್ನೇ ನೀವು ಅಲಾವ್ ಅಂತೀರಿ. ಅದನ್ನ ಅಲಾವಿ, ಅಲಾಬಿ, ಅಲೆಭ ಅಂತ ಕೂಡ ಕರೀತಾರೆ.
ಇದರ ಅರ್ಥ ಏನ್ ಗುರುಗಳೇ?
ಇಸ್ಲಾಂ ಧರ್ಮದ ಪ್ರಕಾರ ದೇವರ ಅನುಯಾಯಿಗಳಾದ ಇಮಾಮ್ ಹಸನ್, ಹುಸೇನ್ ಹಾಗೂ ಅವರ ಸಂಗಡಿಗರು ಸತ್ಯವಂತರು ಅಂತ ತೋರಿಸೋ ಪವಾಡನ ಮೊಹರಂ ಸಂದರ್ಭದಲ್ಲಿ ಈ ಅಲಾವ್ನಲ್ಲಿ ಕುಣಿತಾ ನಡೀತಾರೆ. ಅದೇ ಥರ ದೇವರ ಹರಕೆ ಹೊತ್ತು ಹಿಂದೂಗಳು ಕೊಂಡ ಹಾಯ್ತಾರೆ. ಧರ್ಮಗಳ ಪ್ರಕಾರ ನೋಡಿದ್ರೆ ಈ ಅರ್ಥ ಬರುತ್ತೆ. ಆದರೆ ಜೀವನದಲ್ಲಿ ಎದುರಾಗೋ ಅಗ್ನಿ ಪರೀಕ್ಷೆಗಳನ್ನ ದೇವರ ಧ್ಯಾನದಿಂದ ಎದುರಿಸಿ ಜಯಿಸಬೇಕು ಅನ್ನೋ ಅಂತರಾರ್ಥ ಇದರಲ್ಲಿ ಅಡಗಿದೆ.
ಅಪ್ಪ, ಅಮ್ಮ ಕರೀತಾ ಇದ್ದಾರೆ.
ಬಂದೆ.
ತಮ್ಮ, ಊಟ ಆಯ್ತಾ?
ಆಯ್ತು, ನಿಂದಾಯ್ತಾ ಅಕ್ಕ?
ಆಯ್ತು. ನಿಮ್ಮ ಮಾತಿಗೆ ನಾನು ಅಡ್ಡಿ ಬಂದ?
ಛೆಛೆ, ಅಂಥದ್ದೇನೂ ಇಲ್ಲ. ನಮ್ ಗುರುಗಳು ನಮ್ಮ ಮತದ ಬಗ್ಗೆ ಕೂಡ ಸಾಕಷ್ಟು ತಿಳ್ಕೊಂಡಿದಾರಲ್ಲ ಅಂತ ಆಶ್ಚರ್ಯ ಆಗ್ತಾ ಇದೆ.
ಒಳ್ಳೇದನ್ನ ತಿಳ್ಕೊಳ್ಳೋದಕ್ಕೆ ಯಾವ ಮತ ಆದ್ರೇನು, ಯಾವ ಧರ್ಮ ಆದ್ರೇನು. ಹೊತ್ತಾಯ್ತು, ಮಲಕೋ.
ಲಕ್ಷ್ಮಿ, ಯಾಕೆ ಹಾಕಿ ಕೂತಿದ್ಯಾ?
ಭಾವನವರು ನಿಮ್ ಬಗ್ಗೆ ತುಂಬಾ ಬೇಸರ ಪಟ್ಕೊಂಡಿದ್ದಾರೆ.
ಅಷ್ಟೇನಾ ಲಕ್ಷ್ಮಿ? ಮೊದ್ಲಿಂದಲೂ ಅವ್ರ ಹಾಗೇನೆ. ನನ್ನ ಅವರ ಧ್ರುವಗಳೇ ಬೇರೆ.
ಅವರಿಂದ ಅಕ್ಕನವ್ರಿಗೂ ಶಾಂತಿ ಇಲ್ಲ.
ಯಾಕೆ ನಿನಗ್ ಮಾತ್ರ ಶಾಂತಿ ಇದೆಯಾ? ಲಕ್ಷ್ಮಿ, ಶಾಂತಿ ಸಮಾಧಾನ ಅನ್ನೋದು ನಮಗ್ ನಾವೇ ತಂದ್ಕೋಬೇಕೇ ಹೊರತು ಇನ್ನೊಬ್ರು ಕೊಡೋದಲ್ಲ. ಬೇರೆಯವ್ರ ಸಮಾಧಾನ ಹೇಳಿದ್ರು ಅದು ನಮ್ಮ ಮನಸ್ಸಿನಲ್ಲೇ ಬರಬೇಕು.
ಆದ್ರೂ ನೀವು ಸ್ವಲ್ಪ ಅನುಸರಿಸ್ಕೊಂಡು ಹೋದ್ರೆ ಚೆನ್ನಾಗಿರುತ್ತಲ್ವೇ?
ನೋಡು ಲಕ್ಷ್ಮಿ, ನಾನು ಶಾಸ್ತ್ರಕ್ಕೆ ವಿರುದ್ಧವಾಗಿ ನಡೀತಾ ಇಲ್ಲ. ಎಲ್ರೂ ನಮ್ಮವರೇ ಅನ್ನೋ ತತ್ವನ ಪಾಲಿಸ್ತಾ ಇದ್ದೀನಿ. ಆ ತತ್ವದಲ್ಲಿರೋ ಸತ್ಯನ ಎಲ್ಲರಿಗೂ ತಿಳಿಸ್ಬೇಕು ಅಂತ ಇದ್ದೀನಿ. ಇಷ್ಟಕ್ಕೂ ಆ ಶರೀಫಾ ಮಾಡಿದ ತಪ್ಪಾದ್ರೂ ಏನು?
ಶಾರದಾನು ಇದೇ ಪ್ರಶ್ನೆ ಕೇಳಿದ್ಲು.
ಬಹಳ ಸಂತೋಷ. ನಮ್ಮ ಮುಂದಿನ ಪೀಳಿಗೆಯಲ್ಲಿ ಸಮಾನತೆ, ಸಮತಾವಾದ ಬರುತ್ತೆ ಅನ್ನೋದಕ್ಕೆ ಶಾರದಾ ಕೇಳಿರೋ ಈ ಪ್ರಶ್ನೆನೇ ಆಧಾರ. ಈ ಪ್ರಶ್ನೆ ಎಲ್ರೂ ತಮಗ್ ತಾವೇ ಹಾಕೊಂಡು ಸರಿಯಾದ ಉತ್ತರ ಕಂಡ್ಕೊಂಡ್ರೆ ಆಗ ಈ ಜಾತಿ, ಧರ್ಮ, ಮತಗಳ ಅಂತರ ದೂರವಾಗತ್ತೆ.
ಮುಂದಿನ ಕಾಲದ ಮಾತು ಈಗ ಯಾಕೆ? ಈಗ ನಡೀತಾ ಇರೋದ್ರ ಬಗ್ಗೆ ಯೋಚನೆ ಮಾಡಿ.
ಈಗ ನಡೆಯೋದು, ನಡೀತಾ ಇರೋದು ಮುಂದಿನ ಕಾಲಕ್ಕೆ ಮೂಲ. ಇವತ್ತು ಬೀಜ ಬಿತ್ತಿದ್ರೇನೆ ಮುಂದಿನ ಕಾಲಕ್ಕೆ ಅದು ಗಿಡವಾಗಿ, ಮರವಾಗಿ ಹೂ ಹಣ್ಣುಗಳನ್ನು ಕೊಡೋದು. ಹಿಂದಿನ ಕಾಲದವರು ನಮ್ಗ್ಯಾಕೆ ಅಂತ ಸುಮ್ಮನೆ ಇದ್ದಿದ್ರೆ ನಮ್ಗೆ ಮನೆ, ಜಮೀನು, ಈ ಕೆರೆ, ಈ ಬಾವಿ ಯಾವ ಸೌಲಭ್ಯಗಳು ಇರ್ತಿರ್ಲಿಲ್ಲ.
ನೀವೇನೋ ಇಲ್ಲಿ ಸುಲಭವಾಗಿ ಹೇಳ್ಬಿಡ್ತೀರಿ, ಭಾವನವ್ರ ಬಾಯಿ ಮುಚ್ಚಿಸ್ತೀರಿ. ಆದ್ರೆ ಊರ್ನವ್ರಿಗೆ ಸಮಾಧಾನ ಮಾಡ್ಬೇಕಾಗಿರೋದು ನಮ್ ಭಾವನವ್ರ ತಾನೇ.
ಲಕ್ಷ್ಮಿ, ನಮ್ಮಣ್ಣ ಯಾವಾಗ್ನಿಂದ ನಿಮ್ ಭಾವ ಆದ್ರು?
ನಮ್ ಮದ್ವೆ ಆದಾಗ್ನಿಂದ.
ಅಂದ್ರೆ ಹೊಸ ಸಂಬಂಧ ಅಲ್ವಾ?
ಮದ್ವೆಗೆ ಮುಂಚೆ ನಿಮ್ಮನೆಯವ್ರು ಯಾರೋ ನಮ್ಮನೆಯವ್ರು ಯಾರೋ, ಈಗ ಸಂಬಂಧ ಬೆಳೆದಿಲ್ವಾ?
ಆದ್ರೂ ನಮ್ಮ ಮನೆಗಳ ನಡುವೆ ದೂರದ ಸಂಬಂಧ ಇತ್ತು.
ನಿಜ, ನಮ್ಮದು ದೂರದ ಸಂಬಂಧ. ಆದ್ರೆ ನಂದು ಶರೀಫ್ ಒಂದು ಬಹಳ ಹತ್ತಿರದ ಸಂಬಂಧ, ಅದೇ ಮಾನವ ಸಂಬಂಧ. ಇದರಲ್ಲಿ ಮತಗಳ ಗೋಜಿಲ್ಲ, ಧರ್ಮಗಳ ಕಟ್ಟುಪಾಡಿಲ್ಲ, ಕುಲಗಳ ಅಂತರವಿಲ್ಲ.
ಹಾಗಾದ್ರೆ
ಲಕ್ಷ್ಮಿ, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಆರೋಗ್ಯ ಕೆಡಿಸ್ಕೋಬೇಡ, ಮಲ್ಕೋ.
ನಮಸ್ಕಾರ ರೀ ಭಟ್ರ.
ನಮಸ್ಕಾರ. ಏನ್ ಕಲೇಶಪ್ಪ ಈ ಕಡೆ?
ಏನಿಲ್ಲ, ನಿಮ್ ತಮ್ಮ ಗೋವಿಂದ ಭಟ್ ಹತ್ರ ನನ್ ಮಗನ್ ಜಾತಕ ತೋರ್ಸ್ಬೇಕು ಅಂತ. ಹಾ, ನಿಮ್ ತಮ್ಮ ಮನ್ಯಾಗಿದ್ದಾರೇನ್ರಿ?
ಹಾ, ಇದ್ದಾನೆ. ಆ ಶರೀಫಿನ ಜೊತೆ ಏನೋ ಮಾತಾಡ್ತಾ ಇದ್ದ.
ಹಂಗ್ಯಾಕ್ ಮಾತಾಡ್ತೀರಿ ಭಟ್ರ?
ಮತ್ತಿನ್ನೇನ್ರಿ, ಯಾರು ಯಾರನ್ನ ಮನೆಗೆ ಸೇರ್ಸ್ಕೊಂಡ್ರೆ ಇನ್ ಏನ್ ಹೇಳಿ?
ಇದ್ರ ತಪ್ಪೇನೈತ್ರಿ? ಅಲ್ಲ, ಶರೀಫ್ನ ನಮ್ ತರ ಮನುಷ್ಯ ಅಲ್ರಿ. ನಾ ಬರ್ತೇನ್ರಿ.
ನಮಸ್ಕಾರ ರೀ ಭಟ್ರ, ಇದೇ ನಡು ಬೀದಿಯಲ್ಲಿ ಇರ್ತೀರಲ್ಲ.
ನಮ್ಮ ಪರಿಸ್ಥಿತಿನೇ ಆಗಿದೆಯಪ್ಪ. ದಾರಿಯಲ್ಲಿ ಈ ಕಡೆ ಒಂದು ಮತ, ಆ ಕಡೆ ಒಂದು ಮತ.
ಕಡೆಗಳನ್ನು ಕಡೆಗಣಿಸಿ ಸಮತಾ ಭಾವ ಎಂಬ ನಡು ಬೀದಿಯಲ್ಲಿ ನಡೀರಿ, ಆಗ ಎಲ್ಲಾ ಮತಗಳು ಒಂದೇ ಅಂತೆ ಕಾಣುತ್ತೆ. ಆ ಇದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾ ಇನ್ನು ಬರ್ತೇನ್ರಿ.
ಬಾಳಂಭಟ್ರೆ, ರೀ ಬಾಳಂಭಟ್ರೆ, ಏನಾಯ್ತು? ಗೋವಿಂದ ಭಟ್ರು ಏನ್ ಹೇಳಿದ್ರು?
ನೋಡಿ, ನಾನು ಎಷ್ಟೆಷ್ಟೋ ಪ್ರಯತ್ನ ಪಟ್ಟೆ, ಆದ್ರೆ ನನ್ನ ತಮ್ಮ ಅದ್ರ ಬಗ್ಗೆ ಲಕ್ಷ್ಯನೇ ಕೊಡ್ಲಿಲ್ಲ.
ನಿಜ ಬಿಡಿ, ಅವರು ಒಳ್ಳೆ ಮಾತಿಗೆ ಲಕ್ಷ್ಯ ಕೊಡೋದು.
ರೇ ಸಾಂಭಟ್ರೆ, ಯಾವಾಗ್ಲೂ ಗೇಲಿ ಮಾಡೋದೇ ಆಯ್ತು.
ಅಯ್ಯೋ ಕ್ಷಮಿಸ್ರಿ, ಈ ಬಾಯಿಗೆ ಇದೊಂದು ವಿಚಿತ್ರವಾದ ಕಾಯಿಲೆ, ಇದ್ದಕ್ಕಿದ್ದಾಗ ನಿಜ ಹೇಳ್ಬಿಡುತ್ತೆ.
ಅಲ್ರಿ, ಈಗ ತಾನೇ ಕಲ್ಲೇಶಪ್ಪ ಧರ್ಮಣ್ಣ ಸಿಕ್ಕಿದ್ರು, ಅವರು ಕೂಡ ನನ್ನ ತಮ್ಮನ ಪರವಾಗಿ ಮಾತಾಡಿದ್ರು.
ನೋಡ್ರಿ, ಈಗ ಹಾಗೆ ಅಂತಾರೆ, ನಾಳೆ ಏನಾದ್ರೂ ಅವಾಂತರ ಬಂದಾಗ ಆಗ ಮೆಲ್ಲಗ್ ಜಾರ್ಕೊಂತಾರೆ. ಅದಿರ್ಲಿ, ಈಗ ನೀವೇನಂತೀರಿ ಹೇಳಿ.
ನೋಡಿ, ನಾನು ಏನ್ ಹೇಳ್ಬೇಕೋ ನನಗೆ ತೋಚ್ತಾ ಇಲ್ಲ. ಏನ್ ಮಾಡ್ಬೇಕೋ ಅದನ್ನ ನೀವೇ ತೀರ್ಮಾನ ಮಾಡಿ.
ಆಯ್ತು, ನೀವು ಹೋಗಿ ಬನ್ನಿ, ನಾವೇನ್ ಮಾಡ್ಬೇಕೋ ಮಾಡ್ತೇವೆ.
ಆಯ್ತು, ಅದೇನ್ ಮಾಡ್ತೀರಾ ಮಾಡಿ.
ಏ ಶ್ಯಾಮ್ ಭಟ್ರೆ, ಈಗಲೇ ನಾವು ಮುಂದಾಳತ್ವ ವಹಿಸ್ಬೇಕು.
ಹಾ, ನೀವು ಮುಂದಾಳತ್ವ ವಹಿಸಿ, ನಾನು ಹಿಂದಾಳತ್ವ ವಹಿಸ್ತೀನಿ.
ಅಂದ್ರೆ ನಮ್ಮನ್ನು ಮುಂದೆ ತಳ್ಳಿ ನೀವು ಹಿಂದೆ ಜಾರ್ಕೋಬೇಕಂತೀರ?
ಏ ಹಾಗಲ್ರಿ, ನೀವು ಮುಂದೆ ನಾನು ಹಿಂದೆ ಅಂದೆ ಅಷ್ಟೇ.
ಆಗೋ ಈಗಲೇ ಕೆಲಸ ಶುರು ಹಚ್ಕೊಳ್ಳೋಣ, ಪಂಚಾಯತಿ ಕರೆಸೋಣ,
ಹಾ ಆ ಗೋವಿಂದ ಭಟ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸೋಣ.
ಬನ್ನಿ ಹೋಗೋಣ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆಯಲ್ಲ.
ಈಶ್ವರ ಅಲ್ಲ ನೀನೇ ಎಲ್ಲ, ನಿನ್ನ ಪದಗಳೇ ತತ್ವದ ಮೂಲ. ತೆರೆದು ನೀನು ಅರಿವಿನ ಬಾಗಿಲ ಎಲ್ಲ ಮನಗಳ ಬೆಳಗಿದೆಯಲ್ಲ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ಫಕೀರ ಜಂಗಮರೊಂದೇ ಎಂದೇ, ಕುರಾನು ಪುರಾಣ ಒಂದೇ ಎಂದೇ. ನಮಾಜು ನಮನಗಳೊಂದು ಮಾಡಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ, ಮಸೀದು ಮಂದಿರ ಬೆರೆಸಿ ತೋರಿದೆ.
ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್, ಓಂ ನಮಃ ಶಿವಾಯ ಅಲ್ಲಾಹು ಅಕ್ಬರ್.
ಖಾದಿರಲಿಂಗನ ವರ ಸಂಜಾತ,
ಕಾದಿರಲಿಂಗನ ವರ ಸಂಜಾತ,
ಗುರು ಗೋವಿಂದರ ಕರ ಸಂಜಾತ.
ಗುರು ಗೋವಿಂದರ ಕರ ಸಂಜಾತ. ಕಾದಿರಲಿಂಗನ ವರ ಸಂಜಾತ, ಗುರು ಗೋವಿಂದರ ಕರ ಸಂಜಾತ.
ಖಾದಿರಲಿಂಗನ ವರ ಸಂಜಾತ, ಗೋವಿಂದರ ಕರ ಸಂಜಾತ. ಶಾಪಾನುಗ್ರಹ ಶಕ್ತಿ ಸಮರ್ಥ, ಶಿಶುನಾಳಿನ ಶ್ರೀ ಶರೀಫ ಸಂತ, ಶಿಶುನಾಳಿನ ಶ್ರೀ ಶರೀಫ ಸಂತ.
ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ಅಲ್ಲ ನೀನೇ ಎಲ್ಲ, ಈಶ್ವರ ನೀನೇ ಎಲ್ಲ ಈಶ್ವರ ಅಲ್ಲ, ನೀನೇ ಎಲ್ಲ ಈಶ್ವರ ಅಲ್ಲ, ನೀನೇ ಎಲ್ಲ.